ರಾಕ್ಷಸರು ಮತ್ತು ದಾನವರಿಗೆ ಆದಂಥ ಇದು ವ್ಯವಸ್ಥೆಯಲ್ಲಿ ತಳ ಊರ್ಬಿಟ್ಟಿದೆ.
ಕಸಾಯಖಾನೆಗೆ ಹೋಗುವ ಎತ್ತುಗಳನ್ನ ತಂದಿರ್ತೇವೆ. ಬಹಳ ಹಿಂಸಾತ್ಮಕವಾಗಿ ಸಾಗಿಸುವಾಗ ಆ ನಂದಿಗಳಿಗೆ ಮನುಷ್ಯರ ಮೇಲಿನ ನಂಬಿಕೆ ಹೊರಟೋಗ್ಬಿಡ್ತದೆ.
ಹ್ಮ್ ಹೊರಟೋಗ್ತದೆ.
ಅವಾಗ ಗೋಪ್ರೇಮಿ ಬಂದಾಗಲೂ ಒಂದೇ ತರ ಭಾವ, ಕಟುಕರು ಬಂದರೂ ಒಂದೇ ತರ ಭಾವ ಆಗ್ಬಿಡ್ತದೆ.
ಇಷ್ಟಪಡಬೇಕು, ನಾವು ಲಾಯರ್ ನೀಡಬೇಕು, ನಾವು ಅವ್ರ ಹಿಂದೆ ಬೀಳಬೇಕು, ಅವರು ನಮ್ಮಿಂದ ತಪ್ಪಿಸ್ಕೊಂಡು ಮತ್ತೆ ಪುನಃ ಕಟಕರಿಗೆ ಕೊಡ್ಲಿಕ್ಕೆ ಹೋಗ್ತಾರೆ, ನಾವು ಕಟಕರಿಗೆ ಕೊಡೋದಿಲ್ಲ ಅಂತ ಯುದ್ಧ. ಒಟ್ಟು ಸೇರಿ ಮುನ್ನೂರ ಎರಡು ಹಸುಗಳು, ಹಸು ಕರು ಎತ್ತು ಎಲ್ಲ ಸೇರಿ ಮುನ್ನೂರ ಎರಡಿದೆ.
ಮಕ್ಕಳನ್ನ ಎಸ್ಪೆಷಲಿ ಕರ್ಕೊಂಡು ಬನ್ನಿ, ಆಮೇಲೆ ಅದ್ರ ಮಹತ್ವನ ತಿಳಿಸಿ, ಗೋಗಳ ಮಹತ್ವ ತಿಳಿಸಿ. ಆಮೇಲೆ ಅವರ ಹುಟ್ಟಿದಬ್ಬಕ್ಕೆ ಕೇಕು ಕಟ್ ಮಾಡಿ, ಚಿಪ್ಸ್ ಗಿಪ್ಸ್ ಎಲ್ಲ ಕಟ್ ಮಾಡಿ ಎಲ್ಲ ಈ ಮೂಕ ಪ್ರಾಣಿಗಳಿಗೆ ಏನೋ ಒಂಚೂರು ಡೊನೇಷನ್ ಆ ಥರ ಕೊಟ್ಟರೆ ನಮಗೂ ಪುಣ್ಯ ಬರುತ್ತೆ, ಅವನು ಸಾಕ್ದಂಗಾಗತ್ತೆ.
ಇಲ್ಲಿಯ ವಿಶೇಷ ಅಂದ್ರೆ ಸರ್ ನೋಡಿ, ಅದು ಒಂದೇ ಒಂದು ನಂದಿಗಳನ್ನು ಕಟ್ಟಿಲ್ಲ ಅವರು.
ಹ್ಮ್
ಬಹಳ ಅನ್ಯೋನ್ಯವಾಗಿ, ಬಹಳ ಒಂದು ಯಾವುದು ನೋಡಿಲ್ಲ ಸರ್.
ಇರ್ಕೊ ಇರ್ಕೊಳ್ಳೋದಾಗ್ಲಿ ಇನ್ನೊಂದಾಗ್ಲಿ
ಅವು ಅವುಗಳ ಮಧ್ಯೆ ನಾವು ಬಂದಿದ್ದೇವಲ್ಲ ಈಗ, ಯಾವ ನಂದಿಯೂ ಸಹ ಆಕ್ರಮಣಕಾರಿ ಮನೋಭಾವ ಇಲ್ಲ.
ಅಲ್ಲ, ಇಲ್ಲಿ ಎಲ್ಲವೂ ಸ್ವಲ್ಪ ಸೌಮ್ಯ.
ಬಹಳ ಬಹಳ ಸೌಮ್ಯ ಇದೆ. ಎಲ್ಲ ಕಡೆ ಸಿಗೋದಿಲ್ಲ ಸರ್ ಇಂಥದ್ದು, ಇಂಥ ಒಂದು ವಾತಾವರಣ ಎಲ್ಲ ಕಡೆ ಸಿಗೋದಿಲ್ಲ. ನಮಗೆ ದರ್ಶನ ಸಿಗ್ತದೆ, ಗೋ ಸೇವೆ ಮಾಡ್ಲಿಕ್ಕೆ ಭಾಗ್ಯ ಸಿಗ್ತದೆ. ಆದ್ರೆ ಆ ಗೋವುಗಳ ಜೊತೆ ಒಂದು ಅವಿನಾಭಾವ ಸಂಬಂಧ ಬೆಸೆಲಿಕ್ಕೆ ಎಲ್ಲ ಗೋಶಾಲೆಗಳ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಹೇಳೋದಿಲ್ಲ. ಯಾಕೆಂದ್ರೆ ಕೆಲವೊಂದು ಕಸಾಯಖಾನೆಗೆ ಹೋಗುವ ಎತ್ತುಗಳನ್ನ ತಂದಿರ್ತೇವೆ. ಬಹಳ ಹಿಂಸಾತ್ಮಕವಾಗಿ ಸಾಗಿಸುವಾಗ ಆ ನಂದಿಗಳಿಗೆ ಮನುಷ್ಯರ ಮೇಲಿನ ನಂಬಿಕೆ ಹೊರಟೋಗ್ಬಿಡ್ತದೆ.
ಹ್ಮ್ ಹೊರಟೋಗ್ತದೆ.
ಅವಾಗ ಗೋಪ್ರೇಮಿ ಬಂದಾಗಲೂ ಒಂದೇ ತರ ಭಾವ, ಕಟುಕರು ಬಂದರೂ ಒಂದೇ ತರ ಭಾವ ಆಗ್ಬಿಡ್ತದೆ.
ಹೌದು ಹೌದೌದು.
ಆದ್ರೆ ಇಲ್ಲಿಯ ವಾತಾವರಣ ನೋಡಿದಾಗ ಬಹಳ ಅದ್ಭುತವಾಗಿದೆ ಇಟ್ಟಿದ್ದಾರೆ ಸರ್ ಅವರು.
ಅಲ್ಲ, ಇವರು ಅಷ್ಟು ಸಮೃದ್ಧವಾಗಿ ಇಟ್ಟಿದ್ದಾರೆ.
ಮತ್ತೊಂದು ಅಂದರೆ ಅದು ಅದಕ್ಕೆ ತಿಂಡಿ,
ಹೌದು
ಹ್ಮ್
ಹೌದು.
ಊಟ ತಿಂಡಿ ಮನುಷ್ಯನಿಗೆ ಏನು ನಿದ್ದೆ ಮೇನು ಹಾಗೇನೆ ಇಲ್ಲಿ ಯಾವುದಕ್ಕೂ ತೊಂದರೆ ಇಲ್ಲ.
ಹ್ಮ್
ಅದನ್ನು ಅದು ವಿವೇಕ್ ಅವರು ಹೇಳ್ದಂಗೆ ಏನೋ ಒಂದು ರ ಆ ಮನಸ್ಥಿತಿಯನ್ನು ತುಂಬ ತಂಪಾಗಿ ಇಟ್ಕೊಂಡಿದೆ ಗೋಕುಲದಲ್ಲಿ.
ಗೋಕುಲದಲ್ಲಿ ಇದ್ದಾವೆ ಅವು.
ನೀವು ಹೇಳ್ದಂಗೆ ಇದೇ ಗೋಶಾಲೆ ಅಂತಲ್ಲ,
ಎಲ್ಲ ಗೋಶಾಲೆಯನ್ನು ನಾವು ರಕ್ಷಿಸಬೇಕು. ಯಾಕಂತಂದ್ರೆ ಗೋವುಗಳು ಆತಂಕದಲ್ಲಿದೆ. ಮೊನ್ನೆ ಒಂದು ವಿಡಿಯೋ ನೋಡ್ತಾ ಇದ್ದೆ, ಅದು ಆ ದೊಡ್ಡ ಕಂಟೈನರಲ್ಲಿ ಈ ಸಾಮಾನು ತುಂಬಿದಾಗ ತುಂಬಿದ್ದಾರೆ, ಗೋರಕ್ಷಕರು ಹೋಗಿ ಅದನ್ನು ತಡೆದಿದ್ದಾರೆ. ತೆಗೆತಾ ತೆಗೆತಾ ಇರುವಾಗಲೇ ಸ್ಪಾಟಲ್ಲೇ ಎರಡು ದೊಡ್ಡ ನಂದಿ ಆಕಳು ಸತ್ತೋಗಿದ್ದಾವೆ.
ಒಂಗೋಲು ಅಥವಾ ನಮ್ಮ ಬಯಲುಸೀಮೆಯ ಹಳ್ಳಿಕಾರು ಅಥವಾ ನಿಮ್ಮ ಏನು ಹೇಳ್ತಾರೆ ಅದು
ಹಳ್ಳಿಕಾರ್, ಕಿಲಾರಿ ಕಿಲಾರಿ
ಜವಾರಿ.
ಜವಾರಿ ಜವಾರಿ ಕಿಲಾರಿ ಅವೇ ಸಾಗಿಸೋದು.
ಕಿಲಾರಿ ಜವಾರಿ.
ಯಾಕೆಂದರೆ ಈ ಗೋ ಹಂತಕರಿಗೆ ಅಥವಾ ಕಡಕರಿಗೆ ಅದೇ ಒಂದು ಆದಾಯದ ಒಂದು ದೊಡ್ಡ ಚಿಕ್ಕದ ಗಂಟಿಗೆ ಯಾಕೆ ಹಾಕ್ತಾರೆ, ದೊಡ್ಡ ಗಂಟಿಗೆ ಕೈ ಹಾಕಬೇಕು ಅಂತ. ಈಗ ಮೊನ್ನೆ ಬಂದಿದೆ ನಮ್ಮಲ್ಲಿ ನಮ್ಮಲ್ಲಿ ಬಂದಿದ್ದು ಒಂದು ಸುಮಾರು ಬಂದಿದ್ದಾವೆ. ಅದರಲ್ಲೂ ಮೊನ್ನೆ ಮೊನ್ನೆ ಒಂದು ತಿಂಗಳ ಹಿಂದೆ ಆಗಿರೋದು ಹನ್ನೆರಡು ಗೋವುಗಳನ್ನು ತಂದುಬಿಟ್ಟು ಪೊಲೀಸರು ರಾತ್ರಿ ತಡರಾತ್ರಿ ಹತ್ತು ಗಂಟೆಗೆ ಬಂದುಬಿಟ್ಟು ಫೋನು, ನಾವು ನಿಮ್ಮ ಗೋಶಾಲೆಯಲ್ಲಿ ಇಡ್ತೀವಿ ಅಂತ. ನಮ್ಮ ಗೋಶಾಲೆಯಲ್ಲಿ ಜಾಗ ಇಲ್ಲ, ದಯವಿಟ್ಟು ಸರ್ಕಾರದ ಜವಾಬ್ದಾರಿ. ನಿಮ್ಗೆ ಗೊತ್ತಿರುವ ಹಾಗೆ ಮನುಷ್ಯರನ್ನು ಹೇಗೆ ರಾಜರು ಕಾಪಾಡ್ತಾ ಇದ್ರು ಆವಾಗಿನ ಕಾಲದಲ್ಲಿ ಗೋವನ್ನು ಕಾಪಾಡೋದು ಆವಾಗಿನಿಂದ ಬಂದಿರೋದು.
ಹೌದು, ಗೋಗ್ರಹಣ ಅಂತ ಒಂದು ಇದೇ ಇದೆಯಲ್ಲ ಮಹಾಭಾರತದಲ್ಲಿ.
ಮತ್ತೆ ಸೊ ಅದಿರಬೇಕಿದ್ರೆ ಇವ್ರು ಬಂತು, ಇವಾಗ ನಾವು ಕಷ್ಟಪಡಬೇಕು, ನಾವು ಲಾಯರ್ ನೀಡಬೇಕು, ನಾವು ಅವ್ರ ಹಿಂದೆ ಬೀಳಬೇಕು, ಅವರು ನಮ್ಮಿಂದ ತಪ್ಪಿಸ್ಕೊಂಡು ಮತ್ತೆ ಪುನಃ ಕಟಕರಿಗೆ ಕೊಡ್ಲಿಕ್ಕೆ ಹೋಗ್ತಾರೆ, ನಾವು ಕಟಕರಿಗೆ ಕೊಡೋದಿಲ್ಲ ಅಂತ ಯುದ್ಧ. ರಾಕ್ಷಸರು ಮತ್ತು ದಾನವರಿಗೆ ಆದಂಥ ಇದು ವ್ಯವಸ್ಥೆಯಲ್ಲಿ ತಳ ಊರ್ಬಿಟ್ಟಿದೆ.
ಹ್ಮ್, ಹೌದು ಹೌದು.
ಅದನ್ನು ಬುಡ ಸಮೇತ ಕಿತ್ತೊಗಲಿಕ್ಕಾಗುತ್ತೋ ಇಲ್ವೋ, ಯಾವ ಪುಣ್ಯಾತ್ಮ ಬರಬೇಕೋ ಏನೋ ಗೊತ್ತಿಲ್ಲ. ಆದರೆ ಇದಂತೂ ಸತ್ಯ, ಒಂದು ಒಂದು ದೊಡ್ಡ ಷಡ್ಯಂತ್ರ ಅಂತ ಹೇಳ್ಬೋದು. ಅಥವಾ ಏನೋ ಇದು ನಮ್ಮ ಕೈಗೆ ಆ ದೇವರೇ ಬಂದ್ಬಿಟ್ಟು ಹೆಲ್ಪ್ ಮಾಡಿಬಿಟ್ಟು ಗೋಸಂಕುಲವನ್ನು ಮತ್ತು ಉಳಿಸಿ ಬೆಳೆಸ್ಬೇಕು. ಅವಿದ್ರೆ ತಾನೇ ಇವಾಗ ನಾ ತಿನ್ನೋದು ಆಹಾರ.
ಅಲ್ಲ, ಆ ವಿಷಯದಲ್ಲಿ ರಾಮಚಂದ್ರಾಪುರದ ಮಠದ ಸ್ವಾಮೀಜಿಗಳನ್ನ ನಾವು ಗಡಿ ಗಡಿಗೆ ಅಡಿ ಅಡಿಗೆ ಅಭಿನಂದಿಸಬೇಕು.
ಹೌದು
ಯಾಕಂದ್ರೆ ಅವರೇ ಈ ಗೋ ಸಂರಕ್ಷಣೆ ಮತ್ತು ಗೋ ಹತ್ಯಾ ನಿಷೇಧದ ಒಂದು ಪ್ರಜ್ಞೆಯನ್ನ ಪ್ರವಾಹದ ರೂಪದಲ್ಲಿ ಅವರು ದೇಶಾದ್ಯಂತ ಹರಡಿದ್ದು ಅವರೇ. ನಮ್ಗೆ ಈಗ ಅನಿಸ್ತದೆ, ನನಗೆ ಇಲ್ಲಿ ನಿಂತಾಗ ಒಮ್ಮೆ ಈ ಪ್ರಜ್ಞೆ ಸಮಾಜದಲ್ಲಿ ಇಷ್ಟು ಗಟ್ಟಿಯಾಗಿ ಬೆಳೆದೇ ಇದ್ದಿದ್ದಿದ್ರೆ ಅಥವಾ ಬೆಳೆದೇ ಇದ್ದಂಥ ಒಂದು ಇಪ್ಪತ್ತ್ ಮೂವತ್ತು ವರ್ಷದ ಹಿಂದಿನ ಕಾಲದಲ್ಲಿ ನಮ್ಮ ಗೋವುಗಳು ಕಟುಕರ ಕೈಯಲ್ಲಿ ಬಹುಶಃ ಲೀಲಾಜಾಲವಾಗಿ ಹೋಗಿ ಮರಣವನ್ನಪ್ತಾ ಇದ್ವೋ ಏನೋ. ಈಗ ಒಂದು ಹಂತದಲ್ಲಿ ಸ್ವಲ್ಪ ಪ್ರಜ್ಞೆ ಬಂದಿದೆ.
ನೋಡಿ, ನಮ್ಮ ಮಠದೇ ಮತ್ತೊಂದು ಗುರುಗಳ ಆಶೀರ್ವಾದದಲ್ಲಿ ನಡೀತಾ ಇರುವಂಥ ಹೊಸಾಡ್ ಗೋಶಾಲೆ ಹೇಗಿತ್ತು, ಒಬ್ಬೊಬ್ಬರು ಒಂದೊಂದು ಮಹಾಪುರುಷರು ಬಂದಂಗೆ ಒಂದೊಂದು ಇದರಲ್ಲಿ ಗುರುಗಳು ಮಾಡಿ ನೀವು ಹೇಳ್ದಾಗೆ ಅವರು ವ್ಯವಸ್ಥೆಯನ್ನು ಎಲ್ಲ ಮಾಡಿಕೊಡ್ತಾರೆ.
ಮುಂದೆ ಅದನ್ನ ಹೌದು, ಸಮಾಜದ ಜವ ಸಮಾಜದ ಜವಾಬ್ದಾರಿ ಅದು, ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕಾದದ್ದು.
ಪ್ರತಿದಿನ ನಾವು ಅವರು ಕೇಳಲಿಕ್ಕಾಗತ್ತಾ?
ಶ್ರೀಕಾಂತ್ ಅವರೇ, ಈಗ ನನಗೆ ಈ ಗೋಶಾಲೆಯಲ್ಲಿ ಎಷ್ಟು ಗೋವುಗಳಿದೆ, ಮತ್ತೆ ಅದರ ದಿನಚರಿ ಏನು, ಮತ್ತೆ ಇಲ್ಲಿ ಪ್ರವಾಸಿಗರು ಯಾವ ರೀತಿ ಬರ್ತಾರೆ, ಬಂದಾಗ ಅವರು ಅವರು ಯಾವ ರೀತಿ ಸ್ಪಂದಿಸ್ತಾರೆ, ಇವನ್ನೆಲ್ಲ ಸ್ವಲ್ಪ ಹೇಳಿ.
ನೋಡಿ, ಇಲ್ಲಿ ಇವತ್ತಿಗೆ ಒಟ್ಟು ಸೇರಿ ಮುನ್ನೂರ ಎರಡು ಹಸುಗಳು, ಹಸು ಕರು ಎತ್ತು ಎಲ್ಲ ಸೇರಿ ಮುನ್ನೂರ ಎರಡಿದೆ.
ಹ್ಮ್ ಹ್ಮ್
ಪ್ರತಿದಿನ ಒಂದು ಮೂವತ್ತು ಸಾವಿರ ಬೇಕೇ ಬೇಕು. ನಾನು ಒಂದು ವರ್ಷದ ಹಿಂದಿನ ಒಂದು ವರ್ಷದ ಎವ್ರೇಜ್ ತಗೊಂಡು, ಸರಾಸರಿ ತಗೊಂಡು ಹೇಳ್ತಾ ಇದ್ದೇನೆ.
ಹ್ಞೂ
ಒಂದು ಮೂವತ್ತು ಸಾವಿರ ರೂಪಾಯಿ ದಿನ ದಿನದ ಖರ್ಚು ಮೂವತ್ತು ಸಾವಿರ ರೂಪಾಯಿ ಇದೆ ಅಂದರೆ ತಿಂಗಳಿಗೆ ಹೌದು ಒಂಬತ್ತು ಲಕ್ಷ ಖರ್ಚು ಮಾಡ್ತಾ ಇದ್ದೇವೆ.
ಖರ್ಚಿದು ಅದರ ಮಿನಿಮಮ್. ಹಾಂ,
ಇದು ನೀವು ಮೊದಲೇ ಹೇಳಿದಾಗೆ ಮಠ ಮಠದಿಂದ ನಮ್ಮ ಗುರುಗಳಾಗಲಿ ಮಠದಿಂದಾಗಲಿ ಎಷ್ಟು ಅಂತ ನಾವು ಇದು ಮಾಡೋದು ತಗೊಂಡಿದ್ದೇವೆ, ತಗೊಳ್ತಾ ಇದ್ದೇವೆ.
ಹೌದು.
ಆದರೆ ಗುರುಗಳ ಆಶೀರ್ವಾದ ಮೇನು ಅಂತ ನಮಗೆ ಅನುಭವ ಆಗಿದೆ. ಯಾಕೆಂದರೆ ಇಲ್ಲಿ ಜನ ಬರೋರು ದಿನ ಸುಮಾರು ಏನಿಲ್ಲ ಅಂದರೂ ಒಂದು ಐವತ್ತು ಜನ ಅಂತೂ ಜನರಲಾಗಿ ಬಂದು ವಿಸಿಟ್ ಕೊಟ್ಟು ಹೋಗ್ತಾರೆ.
ಹ್ಞೂ
ಇನ್ನು ಮೆಂಟೆನೆನ್ಸು ಮೆಂಟೆನೆನ್ಸ್ ಏನು ಹೇಳೋದು ಅಂದರೆ ಪ್ರತಿದಿನ ನಮಗೆ ಒಂದು ಅಥವಾ ಎರಡು load, Bolero load, tractor load ಹಸಿ ಹುಲ್ಲು ಬರ್ತಾ ಇದೆ.
ಹ್ಞೂ
ಅದನ್ನು ನಮ್ಮ ದಾನಿಗಳೇ ಡೈರೆಕ್ಟಾಗಿ ಅವ್ರ ಹತ್ರ ಮಾತಾಡಿಕೊಂಡು ತರಿಸ್ಬಿಡ್ತಾ ಇದ್ದಾರೆ. ಇನ್ನು ನಮ್ಮ ಹತ್ರ ಹಣ ಹೇಳಿದ್ರೆ ಅದೇ ಯಾರು ಒಬ್ಬರು ಖಾಯಮಾಗಿ ಕೊಡೋರಿದ್ದಾರೆ, ಅವರು ತುಂಬ ನಿಯತ್ತಿನಿಂದ ಇಲ್ಲಿ ಒಂದು ಐದುನೂರು ರೂಪಾಯಿ ಕಡಿಮೆಗೆ ನಮಗೆ ಕೊಟ್ಬಿಟ್ಟು ಇಲ್ಲಿ ತುಂಬ ಕಾಲ ಕಳೆದು ಹೋಗ್ತಾ ಇದ್ದಾರೆ.
ಹ್ಞೂ
ಇದು ಸತತವಾಗಿ ಒಂದು ಅಟ್ಲೀಸ್ಟ್ ಒಂದು ಎರಡು ಎರಡು ವರ್ಷದವರೆಗಿಂದ ಇದರಲ್ಲಿ ನಡೀತಾ ಇದೆ ಅಲ್ಲ. ನಮ್ಮ ಒಂದು ಎರಡು ಮೂರು ಜನ ಹೆಸರು ಹೇಳಿದ್ರೆ ಪಾಪ ಅವರಿಗೆ ಏನೋ ಇದಾಗುತ್ತೆ. ನಾವು ಸೋಮಣ್ಣ ಅಂತ ಇದ್ದಾರೆ, ಮತ್ತೊಬ್ಬರು ಬಸವರಾಜ್ ಅಂತ ಇದ್ದಾರೆ, ಸುಂದರಕಾಂಡ ಮಂಡಳಿ ಅಂತ ಇದೆ ನೋಡಿ. ಮತ್ತೊಂದು ಅಂದರೆ ಒಬ್ಬರು ಒಂದು ಟೀಮು, ನಾನು ಇದನ್ನು ನಿಮ್ಮ ಮೂಲಕ ನಿಮ್ಮ ಚಾನಲ್ ಮೂಲಕ ಪ್ರೇಕ್ಷಕರಿಗೆ ಹೇಳೋದೇನು ಅಂದರೆ, ಒಬ್ಬರ ಮೇಲೆ ವಜ್ಜೆ ಬಂದುಬಿಟ್ಟು ತಾನು ಮುಂದಾಗ್ತೀನಿ ಅಂತ ಹೇಳಿದ್ರೆ ಒಂದು ತಿಂಗಳ ಎರಡು ತಿಂಗಳ ಆಗ್ಬೋದು.
ಹೌದು.
ಆದರೆ ಈ ಒಂದು ಇವಾಗ ವಾಟ್ಸಾಪ್ ಗ್ರೂಪ್ ಅಂತ ಇದೆಯಲ್ಲ, ಅದರಲ್ಲಿ ವಾಟ್ಸಾಪ್ ಗ್ರೂಪ್ನಲ್ಲಿ ಗ್ರೂಪ್ ಮಾಡಿಬಿಟ್ಟು ಇವಾಗೆಲ್ಲ Q R code, Google Pay, PhonePe ಎಲ್ಲ ಕಡೆಗೂ ಇದೆ.
ಹ್ಞೂ
ಒಂದು ಅವರವರ ಕಾಂಟ್ರಿಬ್ಯೂಷನ್ನು ತಿಂಗಳಿಗೆ ಒಂದು ಎರಡು ನೂರ ಐವತ್ತು ರೂಪಾಯೋ ಐದುನೂರು ರೂಪಾಯಿ ಕೊಟ್ಟರೆ ಅವರು ಡೈರೆಕ್ಟಾಗಿ ಗೋಶಾಲೆಗಳಿಗೆ, ನಮ್ಮ ಗೋಶಾಲೆ ಅಂತಲ್ಲ ಎಲ್ಲ ಗೋಶಾಲೆಗಳಿಗೆ ಕೊಟ್ಟರೆ ಆ ಟೀಮ್ನಿಂದ ಬರುವಂಥದ್ದು ತಿಂಗಳಿಗೆ ಏನಿಲ್ಲ ಅಂದರೂ ಒಂದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ರೂಪಾಯಿ ಒಂದು ಟೀಮ್ನಿಂದ, ಒಂದು ಒಂದು ಐವತ್ತು ಅರವತ್ತು ಜನ ಇರುವಂಥ ವಾಟ್ಸಾಪ್ ಗ್ರೂಪು, ಫ್ಯಾಮಿಲಿ ಮೆಂಬರ್ಸು, ಗೆಳೆಯರು, ಗೆಳೆಯರ ಬಳಗ, ಗೆಳೆಯರ ಒಕ್ಕೂಟ, ಹೀಗೆ ಮಾಡಿದ್ರೆ ಅವರಿಂದ ಬರುವಂಥದ್ದು ಇಲ್ಲಿ ಆಗಿದೆ. ಇಲ್ಲಿ ಒಂದು ಟೀಮು, ಒಂದು ಎರಡು ಮೂರು ಟೀಮ್ ಇದೆ.
ಮಾರ್ವಾಡಿ ಸಮಾಜ, ಅದರಲ್ಲಿ ಗುಜರಾತ್ ಇರಲಿ, ರಾಜಸ್ಥಾನ ಇರಲಿ, ಇದು ತುಂಬ ಇದರಿಂದ ಬಂದುಬಿಟ್ಟು ಪ್ರೀತಿಯಿಂದ ನಮಗೆ ಸ್ಪಂದಿಸ್ತಾ ಇದ್ದಾರೆ. ನಮ್ಮ ಲೋಕಲ್ ಮಾಲೂರು ನಲ್ಲಿ ಇರುವಂಥ ವ್ಯಾಪಾರಿಗಳು ಹಾಗೇನೆ ತುಂಬ ಜನ ಬರ್ತಾ ಇರ್ತಾರೆ. ಆದರೆ ಈ ನೀವು ಹೇಳಿದ್ರಲ್ಲ, ಒಂದು ಐವತ್ತು ಜನ ಬರ್ತಾರೆ ಅಂದರೆ ಐವತ್ತರಲ್ಲಿ ಸೆ ಪರ್ಸಂಟೇಜು ಶತ ಶ ಏನೋ ಹೇಳೋದು, ಪರ್ಸಂಟೇಜು ವೈಸ್ ನಾವು ನೋಡೋದಿದ್ರೆ, ಶೇಕಡಾವಾರು ನೋಡೋದಿದ್ರೆ ಒಂದು ಒಂದು ಇಪ್ಪತ್ತೈದು ಪರ್ಸೆಂಟು ಅಷ್ಟೇ.
ಶೇಕಡವಾರು
ಎಲ್ಲರೂ ಕೊಡ್ತಾರೆ ಅಂತಲ್ಲ, ಕೆಲವರು ಬಂದುಬಿಟ್ಟು ಪಿಕ್ನಿಕ್ ಸ್ಪಾಟ್ ಆಗಿದೆ.
ಹ್ಮ್
ಒಂದು ಬೇಸರದ ಸಂಗತಿ ಏನು ಅಂದರೆ, ಗೋಶಾಲೆ ಒಂದು ಜೂ ಜೂ ಥರ ಆಗ್ಬಿಡ್ತಾ ಇದೆ.
ಹಾ ಆಕಳನ್ನ ಒಂಥರ ಜೂನಲ್ಲಿರೋ ಪ್ರಾಣಿಗಳು ನೋಡಿದಾಗ
ಜೂನಲ್ಲಿ ಇಟ್ಬಿಟ್ಟು ನಾವು ಇದನ್ನು ಕಟ್ಟ ಹಾಕಬಾರ್ದು ಪಾಪ. ಆದರೆ ಇದರಲ್ಲೂ ಇಲ್ಲಿ ಇಲ್ಲಿರುವಂಥ ಗೋವುಗಳು ತುಂಬ ಭಾಗ್ಯವಂತರು ಅಂದ್ಕೊಳ್ಳಿದ್ದೇನೆ, ಸೌಮ್ಯ ಸ್ವಭಾವದವು.
ಸೌಮ್ಯ ಸ್ವಭಾವದವು,
ಆರು ತಾಸು ಹೊರಗಡೆಗೆ ನಿಮಗೆ ತೋರಿಸ್ದನಲ್ಲ, ಅಲ್ಲಿ ಅಲ್ಲಿ ಮೆನ್ ಇದು ಎಕ್ಸಸೈಸ್ ಮಾಡ್ಕೊಂಡು ಬರ್ತವೆ.
ಹ್ಮ್
ಇಲ್ಲಿ ಬಾಕಿ ಟೈಮ್ನಲ್ಲಿ ಮಾತ್ರ ಕಟ್ಟಿರುವಂಥದ್ದು. ಆದರೆ ಕಟ್ಟಿದಾಗ ನಾವು ಇಲ್ಲಿ ಎಲ್ಲೂ ಹೋಗಬಾರ್ದು, ಸೆಕ್ಯೂರಿಟಿಗೋಸ್ಕರ ನಾವು ಒಂದು ಕಂಪೌಂಡ್ ಥರ ಮಾಡಿದ್ದು. ಬೇರೆಯವರಿಗೆ ಝೂದಲ್ಲಿ ಏನೋ ಒಂದು ಪ್ರಾಣಿ ಯಾರಿಗೂ ಗೊತ್ತಿಲ್ಲ, ದೇಸಿ ಹಸು ಅಂದರೆ ಏನು ಅಂತ ಗೊತ್ತಿಲ್ಲ, ಹಂಪ್ ಇರುತ್ತೆ, ಅದರ ಸೂರ್ಯನಾಡಿ ಕೇತು ಇದೆ, ಬಾಲ ಉದ್ದ ಇರುತ್ತೆ, ಅವು ಏನು ನಮ್ಮ ಹಾಗೆ ವಿಚಾರ ಮಾಡುವಂಥವು, ಮಾತಾಡಬಲ್ಲವು, ಅಂಬ ಅಮ್ಮ ಅಂತ ಕರೆಯುವಂಥದ್ದು ಈ ಒಂದೇ.
ಮತ್ತೆ ಅಂಬಾ ಅಂತ ಸ್ಪಷ್ಟವಾಗಿ ಕರೆಬಲ್ಲವು. ಈಗ ಎಚ್ ಎಫ್ ಗಿಚ್ ಎಫ್ ಅದು ಯಾವ ರೀತಿ ಕೂಗ್ತದೆ, ಯಾವ ಪ್ರಾಣಿ ಅಂತಲೇ ಗೊತ್ತಾಗೋದಿಲ್ಲ ನಮಗೆ.
ಯಾವ ಪ್ರಾಣಿ ಅಂತ ಗೊತ್ತಾಗೋದಿಲ್ಲ.
ಅಂದರೆ ಈಗ ಅದು ಕಾಣದೇ ಇದ್ದರೆ, ಗೋಡೆ ಆಚೆ ಇದ್ದರೆ ಅದು ಏನು ಕೂಗಿದ್ರೆ ಇದು ಕಾಡು ಪ್ರಾಣಿಯೋ ಆಕಳ ಅಂತ ಗೊತ್ತಾಗೋದಿಲ್ಲ.
ಹೌದು ಹೌದೌದು. ಸೊ ಇದರಲ್ಲಿ ಸುಮಾರು ಒಂದು ಒಂದು ಹಂಡ್ರೆಡ್.
ಬಟ್ ಇದು ಇದು ವೀಕ್ಷಕರೇ, ಒಂದು ಮಾತ್ರ ಸತ್ಯ, ಸರ್ ಏನು ಹೇಳಿದರು ಅದು ಅತ್ಯಂತ ನೋವಿನ ವಿಚಾರ. ಯಾಕೆಂದರೆ ದೇಸಿ ಹಸು ಅಂತಂದರೆ ಏನು ಅರ್ಥ? ಈ ದೇಶದ ಮೂಲ ತಳಿ, ಈ ದೇಶ ದೇಶ ದೇಶದ ನಮ್ಮ ಸಂಸ್ಕೃತಿ, ಆಚಾರ ವಿಚಾರ, ನಮ್ಮ ಆರಾಧನಾ ಸಂಸ್ಕೃತಿ ಇವೆಲ್ಲದರ ಹಾಸುಹೊಕ್ಕಾಗಿ ಅದರ ಕೇಂದ್ರ ಬಿಂದುವಾಗಿ ದೈವ ಸ್ವರೂಪಿಯಾಗಿ ನಮ್ಮನ್ನು ಸಾವಿರಾರು ಲಕ್ಷಾಂತರ ವರ್ಷಗಳಿಂದ ನಮ್ಮೊಟ್ಟಿಗೆ ಬದುಕ್ತಾ ಬಂದಂಥವು. ಇದ್ರ ಬಗ್ಗೆನೇ ನಮಗೆ ಅರಿವಿಲ್ಲ. ಈಗ ಬರುವಂಥವ್ರು ಇಲ್ಲಿ ಹೇಳ್ತಾರಲ್ಲ, ಅವರು ಪಿಕ್ನಿಕ್ಕಿಗೆ ಬರ್ತಾರೆ. ಇಲ್ಲಿ ಪಿಕ್ನಿಕ್ಕಿಗಾದರೆ ಯಾರು ಬರಬೇಡಿ ದಯವಿಟ್ಟು. ಇಲ್ಲಿ ಪಿಕ್ನಿಕ್ ಸ್ಪಾಟ್ ಅಲ್ಲ ಇದು. ಇದು ನಿಮ್ಮನ್ನು ನೀವು ಅರ್ಥ ಮಾಡಿಕೊಳ್ಳುವ ಮತ್ತು ನಮ್ಮನ್ನು ನಾವು ಅರ್ಥ ಮಾಡಿಕೊಳ್ಳುವ, ನಮ್ಮ ಬದುಕಿನ ವಿಧಿವಿಧಾನದಿಂದ ನಾವು ಎಷ್ಟು ದೂರ ಸಾಗಿದ್ದೇವೆ ಅಂತ ಅರ್ಥ ಮಾಡಿಕೊಳ್ಳುವ, ಅದರ ಜೊತೆಗೆ ನಮ್ಮ ಹೊಟ್ಟೆಪಾಡಿಗೆ ನಾವು ನಗರದಲ್ಲಿ ದುಡಿಬೇಕು, ಇನ್ನೊಂದು ಕಡೆ ದುಡಿಬೇಕು, ಎಲ್ಲವೂ ಸತ್ಯ. ಆದರೆ ಅದರ ಮಧ್ಯೆಯೂ ಕೂಡ ನಮ್ಮ ತಾಯಿಯನ್ನ ತಂದೆಯನ್ನ ನಾವು ಮೂಲವನ್ನು ಹೇಗೆ ಮರೆಯುವುದಿಲ್ವೋ ಅದೇ ರೀತಿ ಕೃಷಿ ಪ್ರಧಾನ ದೇಶದಲ್ಲಿ ನಾವೆಲ್ಲರೂ ಮೂಲತಃ ಕೃಷಿಕರೇ. ಹಾಗಾಗಿ ನಮ್ಮ ಮನೆಯ ದೀಪ ಇದು, ನಮ್ಮ ಜೀವ ಇದು. ಆದ್ದರಿಂದ ಇದರೊಟ್ಟಿಗೊಂದು ಅನುಸಂಧಾನ ಆದರೂ ಮಾಡ್ಕೊಂಡೋಗಿ ಒಂದೆರಡು ಮೂರು ತಾಸು ಕೈಲಾದದ್ದೊಂದು ಸಣ್ಣ ಕಾಣಿಕೆ ಹಾಕಿ ಹೋಗಿ.
ಮಕ್ಕಳಿಗೆ ಆಕಳ ಬಗ್ಗೆ ಒಂದು ಪರಿಚಯ ಮಾಡಿಕೊಡಿ. ಈ ಆಕಳ ಇಂಥ ತಳಿ, ಇದರ ಗುಣಲಕ್ಷಣಗಳಿಂಥದ್ದು. ಈಗ ಇಲ್ಲಿ ಅವ್ರು ಇರ್ತಾರೆ, ಇಪ್ಪತ್ನಾಲ್ಕು ಗಂಟೆ ಇಲ್ಲಿ ಇರ್ತಾರೆ.
ವಿಕ್ರಮ್ ವಿಕ್ರಮ್
ವಿಕ್ರಮ್ ವಿಕ್ರಮ್ ಕರೀರಿ ಸರ್, ನಮಗೆ ಸ್ವಲ್ಪ ನಮ್ಮ ಮಕ್ಕಳಿಗೆ ಬ ಈ ಆಕಳ ಪರಿಚಯ ಮಾಡಿಕೊಡಿ ಅಂತ ಹೇಳಿ.
ವಿಕ್ರಮ್ ಅವರು.
ಯಾಕೆ ಜೂ ಥರ ಆಕಳನ್ನು ಪರಿಚಯಿಸ್ತೀರಿ ಮಕ್ಕಳಿಗೆ? ಇಂಥ ಅವಜ್ಞೆಯನ್ನು ಮಾಡಬೇಡಿ. ಅದು ನೀವು ಗೋ ಸಂತತಿಗೆ ಮಾಡುವ ಅವಮಾನ, ನೆನಪಿಡಿ. ಇದನ್ನೊಂದು ಜೂ ಅನ್ನುವ ಅರ್ಥದಲ್ಲಿ ನಿಮ್ಮ ಮಕ್ಕಳಿಗೆ ಮತ್ತು ಕುಟುಂಬಕ್ಕೆ ಏನಾದರೂ ನೀವು ಮಜಾ ಮಾಡಲಿಕ್ಕೆ ಅಂತ ಇಲ್ಲಿ ಕರ್ಕೊಬರ್ತೀರಿ, ಖುಷಿ ಪಡಲಿಕ್ಕೆ ಅಂತ ಕರ್ಕೊಬರೋದು ಬೇರೆ, ಮಜಾ ಮಾಡ್ಲಿಕ್ಕೆ ಬರೋ ಜಾಗ ಅಲ್ಲ ಇದು. ಇದು ಖುಷಿಯನ್ನು ಪಡುವಂಥದ್ದು, ಸಂತೋಷ ಪಡುವಂಥದ್ದು. ಆ ಮೂಕ ಪ್ರಾಣಿ, ಆ ಆಕಳೊಟ್ಟಿಗೆ ನಾವು ನಮ್ಮನ್ನು ನಾವು ಗುರುತಿಸ್ಕೊಳ್ಳಿಕ್ಕೆ ಬರುವಂಥದ್ದು. ಹಾಗಾಗಿ ಈ ಜೂ ಅನ್ನುವಂಥ ಶಬ್ದವನ್ನು ಅವ್ರು ಬಳಸಿರುವುದರಿಂದ ನೋವಾದ್ರಿಂದ ನಿಮಗೆ ನಾನು ಇಷ್ಟು ಮಾತನ್ನು ಹೇಳಬೇಕಾಯ್ತು.
ಅಂದರೆ ನ ಗಣಪತಿಯವರೇ, ನಾನು ಹೇಳ್ತಾ ಇರೋದು ಪಿಕ್ನಿಕ್ಕಿಗೆ ಬರಲಿ, ಅರ್ಥ ಮಾಡ್ಕೊಳ್ಳಿ ಏನು ಗೋತಳಿ ಬಗ್ಗೆ. ನಾವು ನಮ್ಮ ಶ್ರೀಮಠದಿಂದ ಕ್ಯಾಲೆಂಡರ್ ಇದೆ, ವಿವೇಕ್ ಅವರೇ ಕ್ಯಾಲೆಂಡರ್ ನಿಮ್ಮಲ್ಲೂ ಇರಬೇಕು. ಅವರಿಗೆ ನಾವು ಇಲ್ಲಿ ವಿಶೇಷವಾಗಿ ಬಂದವರಿಗೆ ಕ್ಯಾಲೆಂಡರ್ ಕೊಡ್ತೀವಿ. ಚಿಕ್ಕ ಮಕ್ಕಳಿಗೆ ಅಹಲ್ಯಬಾಯಿ ಹೋಳ್ಕರ್ ನಿಮಗೆ ಗೊತ್ತಲ್ಲ, ಅವ್ರದ್ದು ಜೀವನ ಚರಿತ್ರೆ, ಅವರ ಮಗುನ ಇದಾದಾಗ ಚಕ್ರದ ಅಡಿ ಇದಾದಾಗ ಅದನ್ನು ಅವರಿಗೆ ಜೀವಾವಧಿ ಶಿಕ್ಷೆಯನ್ನು ಕೊಟ್ ಕೊಡು ಕೊಡಲಿಕ್ಕೆ ಹೊಂಟ ಅಂತಹ ಉದಾತ್ತ ಆ ಮನಸ್ಸಿನವಳು.
ಹೌದೌದು.
ಅಂಥವರ ಚರಿತ್ರೆಯನ್ನು ಕೊಟ್ಬಿಟ್ಟು ಗೋ ಸಂರಕ್ಷಣೆ ಅಂದರೆ ಏನು ಹುಟ್ಟದ ಮಕ್ ಮಕ್ಕಳಿಗೆ ತಿಳಿಸಿ ಹೇಳುವಂಥ ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ. ಹಾಗೆ ಬಂದವರು ಅವರ ಎಲ್ಲ ತಿರುಗಾಡ್ಕೊಂಡು ಅವರು ಸಂತೋಷ ಪಟ್ಬಿಟ್ಟು ನಿಜವಾಗಿ ಮಕ್ಕಳಿಗೆ ಏನು ಮುಂದೆ ಪಾಠ ಕಲಿಯುವಂಥದ್ದಿದೆಯೋ, ಸಂರಕ್ಷಣೆ ಮಾಡಲಿಕ್ಕೆ ಕೈ ಜೋಡಿಸುವಂಥದ್ದಿದೆಯೋ, ಅವರಿಂದನೂ ಆಗುವಂಥ ಸೇವೆಯನ್ನು ಮಾಡಿಬಿಟ್ಟು ಹೋಗಬೇಕು. ಕೆಲವರು ಇಲ್ಲಿ ನೋಡಿ ಕಾಯಿಪಲ್ಯ ತ ಈ ವೆಜಿಟೇಬಲ್ ಅಂತ ಕೊಟ್ಬಿಡ್ತಾರೆ. ಬಾಳೆಹಣ್ಣು ಒಂದೇ ಹಸುವಿಗೆ ಒಂದು ಹತ್ತು ಹದಿನೈದು ತಿಂದುಬಿಟ್ರೆ ನಾವು ರಾತ್ರಿ ಗ್ಯಾಸ್ಟ್ರಿಕ್ ಆದರೆ ಡ್ರೈ ಡಾಕ್ಟ್ರನ್ನ ಕರೆಸ್ಬಿಟ್ಟು ನಾವು ಖರ್ಚು ಮಾಡಬೇಕು ಹೊರತಾಗಿ ಅವರು ಅಲ್ಲಿ ಬಂದುಬಿಟ್ಟು ಬಾಳೆಹಣ್ಣು ಒಂದು ರೂಪಾಯಿ ಬಾಳೆಹಣ್ಣು ಒಂದು ಬಾಳೆಹಣ್ಣು ಕೊಟ್ಟರೆ ಒಂದು ರೂಪಾಯಿ ಹಾಕಿದ್ರೆ ಅದು ಎಷ್ಟು ಇದಾಗ್ಬೋದು.
ಅಲ್ಲ, ನಾನು ಹೇಳೋದು ಇಲ್ಲಿಯ ಬಂದವರು ಹಾಗಾದರೆ ನೀವು ನಿಮ್ಮ ಅಭಿಪ್ರಾಯ ನೇರವಾಗಿ ಆ ಹಣ್ಣು ಹಂಪಲು ಇತ್ಯಾದಿ ತಂದು ಕೊಡುವ ಬದಲು ಇಲ್ಲಿ ಸಂಸ್ಥೆಗೆ ಅದರ ಕ ಏನು ಒಂದು ಕಾಣಿಕೆ ಇದೆಯೋ ಅದನ್ನು ಹಾಕಿದರೆ ನೀವು ಹುಲ್ಲು ಹಾಕ್ತೀರಿ, ಮೇವು ಹಾಕ್ತೀರಿ, ಯಾವ್ಯಾವ ಸಂದರ್ಭದಲ್ಲಿ ಏನೇನು ಗೋವಿಗೆ ಆಹಾರ ಕೊಡಬೇಕೋ ಅದು ಕೊಡ್ತೀರಿ, ಗೋದಾನ ಕೊಡ್ತೀರಿ, ಎಲ್ಲವನ್ನೂ ಮಾಡ್ತೀರಿ. ಆದ್ದರಿಂದ ಆರೋಗ್ಯವೂ ಚೆನ್ನಾಗಿರ್ತದೆ. ಮತ್ತು ಒಂದು ಆಕಳಿಗೆ ಕೊಡ್ತೀರಿ, ಮುನ್ನೂರು ಆಕಳಿಗೆ ಕೊಡೋ ತಾಕತ್ತಿಲ್ಲ ನಿಮ್ಮ ನಮಗಾಗಲಿ ನಿಮಗಾಗಲಿ ಏಕಕಾಲದಲ್ಲಿ. ಆದರೆ ನಿಮ್ಮ ಹತ್ರ ಕೊಟ್ಟರೆ ಮುನ್ನೂರು ಆಕಳಿಗೂ ಸಿಗ್ತದೆ ಅದು,
ಮತ್ತೆ ಸರ್
ಹೌದು, ನೀವು ಹೇಳಿದ ನೀವು ಹೇಳಿದ ಕರೆಕ್ಟ್.
ಅಲ್ವಾ?
ಬಹುಮುಖ್ಯ ವಿಚಾರ ಅಂದ್ರೆ ಸರ್, ಈಗ ಅದೇ ಅವರೊಂದು ವಿಷಯ ಹೇಳಿದ್ರು, ಒಂದು ತಂಡವನ್ನ ಮಾಡಿ ಸುವಸ್ತು ಸಮರ್ಪಣೆ ನಾವು ಪ್ರತಿನಿತ್ಯ ನೋಡ್ತಾ ಇದ್ದೇವೆ ಸರ್.
ಹಾಂ,
ಅವರ ವಿಡಿಯೋದನ್ನು ನಾನು ನೋಡ್ತಾ ಇದ್ದೇನೆ. ಪ್ರತಿನಿತ್ಯ ಹಸಿ ಮೇವು ತುಂಬಿದಂತಹ ಗಾಡಿಗಳು ಇಲ್ಲಿ ಬರ್ತದೆ, ಇಲ್ಲಿ ಬಂದು ಸಮರ್ಪಣೆ ಮಾಡಿ ಹೋಗ್ತಾರೆ. ಇವರು ವಿತರಣೆ ಮಾಡ್ತಾರೆ, ನಮ್ಮ ಗೋ ಈ ಗೋಶಾಲೆಯ ಗೋಪಾಲಕರು ವಿತರಣೆ ಮಾಡ್ತಾರೆ.
ಆಶ್ರಮದಲ್ಲಿ
ಆ ಪದ್ಧತಿಗಳು ಬರಲಿ, ಕಾಣಿಕೆನೇ ಹಾಕಬೇಕು ಅಂತ ಅಲ್ಲ, ಅದರ ಬದಲಾಗಿ ಸುವಸ್ತುವನ್ನು ಕೊಡ್ಲಿ ಅಥವಾ ಹಿಂಡಿಯನ್ನ ಕೊಡ್ಲಿ.
ತೊಂದರೆ ಇಲ್ಲ. ಹೌದು ಹೌದು ಹೌದು
ಅವರು ಅವರು ಒಟ್ಟು ಮಾಡಿ ಅವ್ರು ಅವರೇ ಸಂಪರ್ಕ ಮಾಡಿ
ಅಲ್ಲ, ಕೆಲವೊಂದು
ಹೌದು ಹೌದು.
ಹಿಂಡಿಯನ್ನು ತರಲಿ.
ಸಲ ಏನು ಕೆಲವೊಂದು ಸಲ ಏನು ಅಂದರೆ ಅವರಿಗೆ ಮನಸ್ಸಿಗೆ ಖುಷಿ ಕೊಡುವಂತಹದ್ದು ಕೈಲಿ ಕೊಡ್ತಾರೆ.
ಹೌದು ಹೌದು
ನಾವು ಪ್ರತಿಯೊಬ್ಬರಿಗೂ ಹೇಳಿರ್ತೀವಿ, ಒಂದೇ ಹಸುವಿಗೆ ಕೊಡಬೇಡಿ, ಎಲ್ಲರಿಗೂ ಕೊಡಿ ಅಂತ.
ಹೌದು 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 ಹೌದು
ಅಥವಾ ಹಿಂಡಿ
ಯಾಕಂದರೆ ಬೇರೆ ಹಸುಗಳಿಗೆ ಬೇಸರ ಆಗುತ್ತಲ್ಲ
ಹೌದು ನೋಡ್ತಾ ಇರ್ತದೆ
ಹಿಂಡಿ ಹಾಕೋ ಟೈಮಿಗೆ ಕೊಟ್ಬಿಟ್ರೆ,
ಅಲ್ವಾ?
ನೋಡ್ತಾ ಇರ್ತದೆ ಸರ್.
ಹಿಂಡಿ ಹಾಕೋ ಟೈಮಿಗೆ ಅವರು ಒಂದು ಸೌತೆಕಾಯಿ ಕೊಟ್ಟರೆ, ಒಂದು ಚೂರು ಚೂರು ಇಟ್ಬಿಟ್ಟು ಅಲ್ಲೇ ಇಟ್ಬಿಟ್ರೆ ಅದಕ್ಕೆ ಮೃಷ್ಟಾನ್ನ ಭೋಜನ ಎಲ್ಲದಕ್ಕೂ ಹೋಗುತ್ತೆ.
ಹೌದು,
ಅಂಥದ್ದು ಮಾಡಿ ಮಾಡಿ ಅಂತ ಇಂಪ್ರೂವ್ಮೆಂಟ್ ಮಾಡೋದು, ಜನರು ಹೇಳೋದು, ನಾವು ಹೇಳೋದು ಎಲ್ಲ ಇದೆ. ಆದರೆ ಒಂದೇ ಒಂದು ನಿಮ್ಮ ಮೂಲಕ ನಾನು ಕೇಳ್ಕೊಳ್ತಾ ಇರೋದು ಅಂದರೆ, ಎಲ್ಲ ವಾಟ್ಸಾಪ್ ಗ್ರೂಪ್ನಲ್ಲಿ ಮಾಡಿ ಒಂದು ರೂಪಾಯಿ ನನ್ನಿಂದ ಸೇವೆ ಆಗಲಿ ಅಂತ ಹೇಳಿದ್ರೆ, ಈ ನಮ್ಮ ವಿವೇಕ ಅವರ ಶ್ರಮ, ವಿಕ್ರಮ ಅವ್ರ ಶ್ರಮ, ನೀವು ಮಾಡ್ತಿರುವಂಥ ಶ್ರಮ ಎಲ್ಲ ಸಾರ್ಥಕ ಅಂತ ನಾನು ಅಂದ್ಕೊಂಡಿದ್ದೇನೆ.
ವೀಕ್ಷಕರೇ, ಅದೇ ಅವರು ಹೇಳಿದ ಹಾಗೆ ಒಂದು ಸಹಾಯವನ್ನು ಸಹಕಾರವನ್ನು ನಾವು ಮಾಡ್ಬೋದು. ಒಂದು ನನ್ನ ವಿಡಿಯೋದಲ್ಲಿ ಇಲ್ಲಿಯ ಅಡ್ರೆಸ್ಸು ಇದೆ, ಇಲ್ಲಿಯ ಫೋನ್ ನಂಬರ್ ಇದೆ, ಎಲ್ಲವೂ ಇದೆ. ನೀವು ಆ ಮೂಲಕವೂ ಸಹಕಾರ ಮಾಡ್ಬೋದು, ಸಹಾಯ ಮಾಡ್ಬೋದು. ಅದರ ಜೊತೆಗೆ ನಾವಿವತ್ತು ವಾಟ್ಸಪ್ ಗ್ರೂಪ್ ಮಾಡುವಂಥ ಒಂದು ಪದ್ಧತಿಯನ್ನು ಅಳವಡಿಸ್ಕೊಂಡಿದ್ದೇವೆ. ಕುಟುಂಬದವರು ಮಾಡ್ತೇವೆ, ಸ್ನೇಹಿತರು ಮಾಡ್ತೇವೆ, ಎಲ್ಲರೂ ಮಾಡ್ತೇವೆ. ಈ ಗೋ ಅಭಿಯಾನಕ್ಕೆ ಸಹಕಾರ ಮಾಡುವ ಹಾಗೆ ನಾವೆಲ್ಲರೂ ಒಂದು ಮನಸ್ಸು ಮಾಡಿ ಒಂದು ಪುಟ್ಟ ಪುಟ್ಟ ಗ್ರೂಪ್ ಮಾಡಿಕೊಂಡು ನಮ್ಮ ನಮ್ಮ ಪಾಕೆಟ್ ಮನಿ ಥರ ನಾವು ಒಂದು ಸಣ್ಣ ಪ್ರಮಾಣದಲ್ಲಿ, ಯಾಕೆಂದರೆ ಹನಿಗೂಡಿ ಹಳ್ಳ, ಎಲ್ಲರೂ ಸೇರಿ ಇದನ್ನು ನಾವು ಮಾಡಬೇಕಾದ್ದು. ಏಕದಮ್ ಯಾರೂ ಇಲ್ಲಿ ಟಾಟಾ ಇಲ್ಲ, ಬಿರ್ಲಾ ಇಲ್ಲ, ಇನ್ನೊಬ್ಬರಿಲ್ಲ, ಅದಾನಿ ಇಲ್ಲ, ಕೋಟ್ಯಾಂತರ ರೂಪಾಯಿ ನಾನೇ ಕೊಟ್ಬಿಡ್ತೇನೆ ನೀವು ನಡೆಸ್ಬಿಡಿ ಅಂತ ಹೇಳೋದು ಭಾಳ ಕಷ್ಟ. ಆದರೆ ನಾವೆಲ್ಲರೂ ಚಿ ಕಿಂಚಿತ್ತು ಸಹಕಾರ ಮಾಡಿ ಈ ಗೋಧಾಮವನ್ನು ನಾವು ಸಮೃದ್ಧಗೊಳಿಸ್ಬೋದು ಅಂತ ನನಗೂ ಅನ್ನಿಸ್ತದೆ. ದಯವಿಟ್ಟು ಆ ಪ್ರಯತ್ನವನ್ನು ನೀವು ಮಾಡ್ತೀರಿ ಅಂತ ನಾನು ಭಾವಿಸ್ತೇನೆ.
ನೀವು ಹೇಳಿದಾಗೆ ನಾನು ಹೇಳಿದ್ನಲ್ಲ ಗಣಪತಿಯವರೇ, ಒಂಬತ್ತು ಲಕ್ಷ ಪ್ರತಿ ತಿಂಗಳ ಬೇಕು ಓನ್ಲಿ ಫಾರ್ ಮೇಂಟೆನೆನ್ಸ್ ಅಂತ. ನೀವು ಲೆಕ್ಕ ಹಾಕಿದ್ರೆ ನಿಮಗೂ ಅದು ಗುಣಾಕಾರದಲ್ಲಿ ಲೆಕ್ಕದಲ್ಲಿ ಅಷ್ಟೇ ಬರಬೇಕು.
ಅಷ್ಟೇ. ಹೌದು ಸರ್, ಹೌದು. ನಮ್ಮ ಗೋವುಗಳ ಸಂಖ್ಯೆ
ಅದು ಏನು ಗೋಶಾಲೆ ಕಟ್ಟೋದು ಬಿಟ್ಟು, ಅಂದರೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂತ ನಾವು ಹೇಳ್ತೀವಲ್ಲ, ಅದು ಬಿಟ್ಟು ಇವಾಗ ಇಲ್ಲಿ ಒಂದು ಏಳ್ನೂರ ಐವತ್ತು ಸ್ಕ್ವೇರ್ ಒಂದು ಎಷ್ಟು ವಿಕ್ರಮ ಅದು ಕಟ್ಟೋದು, ಒಂದು ಏಳು ದನ, ಏಳು ಹದಿನೇಳು ಎಂಟು ಎಂಟು ದನಗಳನ್ನು ಎತ್ತುಗಳನ್ನು ಕಟ್ಟುವಷ್ಟು ಜಾಗ ಅಷ್ಟೇ ಅಗಲದ್ದು.
ಏಳ್ನೂರ ಐವತ್ತು ಸ್ಕ್ವೇರ್ ಫೀಟ್ ಇರುವಂಥದ್ದು ಹಂಚು ಹಾಕಿ ಮಾಡಬೇಕು ಅಂತ ಹೊರಟಾಗ ನಮ್ಗೆ ಅನಿಸಿದ್ದು ಆರೂವರೆಯಿಂದ ಏಳು ಲಕ್ಷ ರೂಪಾಯಿ ಬೇಕು. ಅದು ಆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರನ್ನು ಮಾಡಲಿಕ್ಕೆ ಜನರ ಸಹಕಾರ ಬೇರೆ ಕಡೆಗೆ ಸಿ ಎಸ್ ಆರಿಗೆ ಹೋಗ್ತೀವಿ, ನಿಮ್ಮ ಕಂಪ್ನಿಗಳ ಬೇರೆ ನಿಮ್ಮ ರಿಲೇಟಿವ್ ಯಾರೋ ಸಂಬಂಧಿಕರಲ್ಲಿ ದೊಡ್ಡ ಕಂಪ್ನಿಯಲ್ಲಿದ್ದಾರೆ, ಆ ಕಂಪ್ನಿಯಲ್ಲಿ ಸಿ ಎಸ್ ಆರ್ ಇರ್ತದೆ. ಸಿ ಎಸ್ ಆರ್ನಲ್ಲಿ ಗೋಶಾಲೆಗಳಿಗೆ ಇದೆ ಪ್ರೊವಿಷನ್ ಇದೆ, ಸಿ ಎಸ್ ಆರ್ ಕೊಡುವಂಥದ್ದು ಕೊಡಿಸ್ಬೋದು. ನಮ್ಮ ನಮ್ಮ ಗೋಶಾಲೆಗಾಗಲಿ, ಹೊಸಾಡ್ ಗೋಶಾಲೆಗಾಗಲಿ, ಅಥವಾ ಬಾನ್ಕುಳಿ ಗೋಸ್ವರ್ಗದ ಗೋಶಾಲೆಗಳಿಗೆ ಎಲ್ಲೇ ಇರಲಿ, ಒಂದೊಂದು ಗೋಶಾಲೆಯ ಸಮಸ್ಯೆಗಳು ಹಲವಾರು. ಯಾಕೆಂದರೆ ಏರಿಯಾ ಬೇರೆ, ಅಲ್ಲಿ ಮ್ಯಾನ್ ಪವರ್ ಬೇರೆ, ನಮ್ಮ ಊರಿನಲ್ಲಿ ಇದ್ದ ಹಾಗೆ ಇಲ್ಲಿಲ್ಲ, ಇಲ್ಲಿದ್ದ ಹಾಗೆ ಮತ್ತೊಂದು ಕಡೆಗಿಲ್ಲ. ಮಾರ್ವಾಡಿ ಸಮಾಜದವರು ಅಥವಾ ವ್ಯಾಪಾರಸ್ಥರು ಅಂತ ನಾವು ಏನು ತುಂಬ ಪ್ರೀತಿ ಅವರಿಗೆ, ಅವ್ರು ಎಲ್ಲಿಂದ ಬರಬೇಕು? ಇಲ್ಲೇನೋ ಹತ್ತಿರ ಇದೆ, ಹೊಸಾಡಿಗೆ ಎಲ್ಲಿಂದ ಬರಬೇಕು? ಆದರೂ ಬರ್ತಾ ಇದೆ. ಕಾಲ ಮಿಂಚಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಜನ ಎಲ್ಲ ಬರ್ತಾ ಇದ್ದಾರೆ, ನಮಗೂ ಸಹಾಯ ಮಾಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಎಲ್ಲರೂ ಸಹಾಯ ಮಾಡಿಬಿಟ್ರೆ ನಾವು ಆ ದಿನವನ್ನು ನೋಡೋದು ತುಂಬ ಹತ್ತಿರದಲ್ಲಿ, ಅಂದರೆ ಸ್ವರ್ಗವನ್ನು ನೋಡುವಂತಹ ಇದು ಸಂವರ್ಧನೆ ಮಾಡಿ ಆ ಗೋಕುಲ, ನಿಜವಾದ ಗೋಕುಲ ಎಲ್ಲ ಕಡೆಗೂ ಆಗಲಿ ಅಂತ ಹೇಳಿಬಿಟ್ಟು ಸಂವರ್ಧನೆ ಆಗಲಿ ಅಂತ ಹೇಳಬೇಕು.
ಮತ್ತಷ್ಟು ಸಂವರ್ಧನೆ ಮಾಡ್ಬೋದು, ಸಂರಕ್ಷಣೆ ಮಾಡ್ಬೋದು. ಹೌದು ಹೌದು.
ಒಂದ್
ಕೃಷ್ಣ ಜೈಪುರದಿಂದ ಬಂದಿದ್ದಾರೆ ಬಂದಿದೆ ಮೂರ್ತಿಯನ್ನು ಜೈಪುರದ ಆರ್ಟಿಸ್ಟು ಒಬ್ಬರು ಒಬ್ಬರ ಹತ್ರ ಮಾಡಿಸಿ ಇಲ್ಲಿಗೆ ತರಿಸಿಟ್ಟಾಗಿದೆ.
ಹಾ ಹ್ಮ್
ಒಳ್ಳೆ ಜಾಗದಲ್ಲಿ ನಿಂತು ಜನರನ್ನು, ನಮ್ಮನ್ನು, ನಿಮ್ಮನ್ನು ಎಲ್ಲರನ್ನೂ ಹರಿಸ್ಬಿಟ್ಟು ಗೋ ಸೇವೆ ಮಾಡಲಿಕ್ಕೆ ಜನ್ ಗೋ ಸೇವೆ ಮಾಡಲಿಕ್ಕೆ ಗೋವಿ ಗೋವಿನ ಹತ್ರ ಬಂದವರಿಗೆ ಆಶೀರ್ವಾದ ಮಾಡಿ ಅವರಿಂದ ಈ ಗೋಶಾಲೆಗೆ ಅಥವಾ ಸೇವೆ ತಗೊಳ್ಳಿಕ್ಕೆ ಅವನು ಉತ್ಸುಕನಾಗಿದ್ದಾನೆ.
ಅದಕ್ಕಿಂತ ಮುಖ್ಯವಾಗಿ ಅವನ ಪ್ರಿಯ ಗೋ <laughs>
ಒಂದು ಸಾಕ್ಷಾತ್ ನೋಡ್ತಾ ಇದ್ದಾನೆ ಕೃಷ್ಣ. ನಾವು ಮಾಡುವಂಥ ಕೆಲಸದಲ್ಲೂ ಏನಾದ್ರು ತಪ್ಪಾದರೆ ಶ್ರೀಕೃಷ್ಣ ಪರಮಾತ್ಮನೇ ನಮಗೆ ಹೇಳೋದು.
ಅವನೇ ನೋಡ್ತಾನೆ. ಹೌದು ಹೌದು.
ಇವನಿಗಿಂತ ದೊಡ್ಡ ಗೋಸಂರಕ್ಷಕ ಸಿಗ್ಬೋದಾ ಜಗತ್ತಿನಲ್ಲಿ?
ಏ
ಲಕ್ಷ ಕೋಟಿ ಗೋಸಂಕುಲನ ಉಳಿಸಿದ ಪುಣ್ಯಾತ್ಮ ಅವನೇ ನಮಗೆ ಪ್ರೇರಣೆ.
ಪುಣ್ಯಾತ್ಮ.
ಹೌದು,
ಅದು ಮುಂದಿಂದ ನೋಡಿದ್ರೆ ಆ ಕಣ್ಣು ತುಂಬ ಚೆನ್ನಾಗಿದೆ.
ಅದೇ ಅದೇ ಅದೇ.
ನಮಸ್ಕಾರ, ನನ್ನ ಹೆಸರು ಮುರಳೀಧರ ಅಂತ. ನಾನು ಕುಮಾರಸ್ವಾಮಿ ಲೇಔಟು ಬನಶಂಕರಿಯಿಂದ ಇಲ್ಲಿ ಬಂದಿರೋದು. ಹೀಗೆ ಮಾಲೂರು ಕಡೆ ಬಂದಾಗ ವಿಹಾರಕ್ಕಾಗಿ ಬಂದಿದ್ವು. ಹಾಗೆ ನೋಡಿದಾಗ ನನಗೆ ಇಲ್ಲಿ ಒಂದು ಗೋಶಾಲೆ ಇರೋದ್ರ ಬಗ್ಗೆ ವಿಷಯ ತಿಳಿಯಿತು. ಅದಕ್ಕೋಸ್ಕರ ಇಲ್ಲಿ ಹೀಗೆ ಬರಬೇಕಾದ್ರೆ ತುಂಬ ಸಂತೋಷ ಆಯಿತು. ಮೊದಲು ದೇವಸ್ಥಾನವನ್ನು ನೋಡಿದೆ, ಆನಂತರ ಹೀಗೆ ಈ ಕಡೆ ಮುಂದೆ ಬಂದು ನೋಡಿದಾಗ ಇಲ್ಲಿ ತುಂಬ ಗೋವುಗಳು ಇರೋದ್ರ ಬಗ್ಗೆ ವಿಷಯ ಗೊತ್ತಾಯಿತು. ಅದಕ್ಕೆ ಇಲ್ಲಿ ಬಂದು ನೋಡಿದಾಗ ಅದು ಬಹಳ ಸಂತೋಷ ಆಯಿತು. ಯಾಕೆ ಅಂತ ಹೇಳಿದ್ರೆ ಈ ದೇ ಇಲ್ಲಿ ನೋಡಿದರೆ ಎಲ್ಲ ರೀತಿಯ ಎಲ್ಲ ತಳಿಯ ಆ ಹಸುಗಳ ಜೊತೆಗೆ ಅವು ಎಲ್ಲವೂ ಕೂಡ ತುಂಬ ಚೆನ್ನಾಗೇ ಇದ್ದಾವೆ. ಅವು ಆಹಾರದಿಂದ ಆಹಾರ ಆಗಿರ್ಬೋದು, ಬೇರೆ ಎಲ್ಲ ವಿಷಯದಿಂದ ಚೆನ್ನಾಗಿ ನೋಡ್ಕೊಂಡಿದ್ರಿಂದ ಅದು ತುಂಬ ಚೆನ್ನಾಗೇ ಇದ್ದಾವೆ. ಅಷ್ಟೇ ಅಲ್ಲದೆ ಕೆಲವು ಇಲ್ಲೇ ಫ್ರೀಯಾಗಿ ಅವು ಬಿಟ್ಟಿರೋದ್ರಿಂದ ಇಲ್ಲೇ ಓಡಾಡಿಕೊಂಡು ನಮ್ಮನ್ನು ಅಷ್ಟೊಂದು ತುಂಬ ಅವುಗಳು ಕೂಡ ತುಂಬ ಚೆನ್ನಾಗಿ ಮಾತಾಡಿಸ್ತಾ ಇದ್ವು. ಅದು ತುಂಬ ಖುಷಿ ಆಯಿತು. ಹಾಗಾಗಿ ಎಲ್ಲರೂ ಕೂಡ ಇದು ಬಂದು ಹೋಗುವಂತಹ ಸ್ಥಳ ಹೌದು. ಇದು ಬೆಂಗಳೂರಿಂದ ತುಂಬ ದೂರ ಏನೂ ಇಲ್ಲ, ಹೊಸಕೋಟೆಯ ಸಮೀಪದಲ್ಲಿದೆ. ಮ್ಯಾಪ್ನಲ್ಲಿ ನೋಡಿದರೆ ಒಂದು ನಮಗೆ ಹೊಸಕೋಟೆಯಿಂದ ಸಾಮಾನ್ಯ ಒಂದು ಹದಿನೈದು ಕಿಲೋಮೀಟರ್ ದೂರದಲ್ಲಿರುವಂಥ ಈ ಸ್ಥಳ ಎಲ್ಲರೂ ಕೂಡ ಬಂದು ನೋಡುವಂಥ ಒಂದು ಸ್ಥಳ ಆಗಿದೆ. ಆಮೇಲೆ ಎಲ್ಲರಿಗೂ ಖುಷಿ ಕೊಡುತ್ತೆ, ಯಾಕೆಂದ್ರೆ ಇಲ್ಲಿಯ ಹಸುಗಳು ಅಷ್ಟು ಚೆನ್ನಾಗಿ ಎಲ್ಲರನ್ನು ಮಾತಾಡಿಸೋದ್ರಿಂದ ಎಲ್ಲರಿಗೂ ಖುಷಿ ಕೊಡುವಂಥ ಜಾಗವೂ ಹೌದು. ಅದಕ್ಕಾಗಿ ಬೇರೆ ಯಾರೇ ಆದರೂ ಕೂಡ ಬಂದು ಇಲ್ಲಿ ಮಾಡೋದಕ್ಕಾದರೆ ಡೊನೇಷನ್ ಅಥವಾ ಏನಾದರೂ ಕೊಡೋದಕ್ಕಿದ್ರೆ, ಅಥವಾ ಹಬ್ಬಗಳಲ್ಲಿ ಅಥವಾ ಬೇರೆ ದಿನಗಳಲ್ಲಿ ಇಲ್ಲಿ ಬಂದು ಈ ಹಸುಗಳನ್ನು ನೋಡೋದಕ್ಕೆ, ಮತ್ತೆ ಇಲ್ಲಿ ಒಂದು ದೇವಸ್ಥಾನ ಕೂಡ ಇದೆ, ಆಂಜನೇಯ ದೇವಸ್ಥಾನ ಕೂಡ ಇದೆ, ಗಂಟೆ ಆಂಜನೇಯ ಅಂತ ಹೇಳಿದ್ರು, ಆ ದೇವಸ್ಥಾನ ಕೂಡ ಇದೆ. ಯಾರಾದರೂ ಬಂದು ಇದನ್ನು ಮಾಡಬೇಕಾದ್ರೆ ಬಹುಶಃ ಒಂದು ದಿವಸದಲ್ಲಿ ಆರಾಮಾಗಿ ಬಂದು ಇಲ್ಲಿ ಸ್ವಲ್ಪ ಹೊತ್ತು ವಿಶ್ ವಿಶ್ರಾಂತಿಯನ್ನು ಕೂಡ ಪಡೆದು.
ನಮಸ್ಕಾರ, ನನ್ನ ಹೆಸರು ಚೈತ್ರ ಅಂತ. ನಾನು ಕುಮಾರಸ್ವಾಮಿ ಲೇಔಟಿಂದ ಬಂದಿದ್ದೀನಿ. ತುಂಬ ಖುಷಿ ಆಯಿತು ಇಲ್ಲಿ ಹಸುಗಳನ್ನ ಎಲ್ಲ ನೋಡಿ ತುಂಬ ಖುಷಿ ಆಯಿತು. ಮೊದಲಿಗೆ ನಾನು ಗಣಪತಿ ಅವರ ಚಾನಲಲ್ಲಿ ಮಾತಾಡ್ತಿರೋದು ಖುಷಿ ಆಗ್ತಿದೆ, ಯಾಕಂದರೆ ನಾನು ಕೂಡ ಅವ್ರ ಚಾನಲ್ಗೆ ಸಬ್ಸ್ಕ್ರೈಬರು. ತುಂಬ ಅದ್ಭುತವಾದ ವಿಷಯಗಳನ್ನ ಸಂಗ್ರಹಿಸಿ ಅವ್ರು ಮಾತಾಡ್ತಾರೆ, ಅದು ತುಂಬಾ ಖುಷಿ ನನಗೆ. ಹಾಗೆ ಇವತ್ತು ಗೋಗಳ ಬಗ್ಗೆ ಮಾತಾಡಬೇಕಂತ ಬಂದಿದ್ದಾರೆ. ದಯವಿಟ್ಟು ಅದನ್ನು ಖಂಡಿತವಾಗ್ಲೂ ನೀವೆಲ್ಲ ವೀಕ್ಷಿಸ್ಬೇಕು, ನೋಡಬೇಕು, ಆನಂದಿಸ್ಬೇಕು ಅಂತ ಕೇಳ್ಕೊತೀನಿ. ಮಕ್ಕಳನ್ನ ಎಸ್ಪೆಷಲಿ ಕರ್ಕೊಂಡು ಬನ್ನಿ, ಆಮೇಲೆ ಅದ್ರ ಮಹತ್ವನ ತಿಳಿಸಿ, ಗೋಗಳ ಮಹತ್ವ ತಿಳಿಸಿ. ಆಮೇಲೆ ಅವರ ಹುಟ್ಟಿದಬ್ಬಕ್ಕೆ ಕೇಕು ಕಟ್ ಮಾಡಿ, ಚಿಪ್ಸ್ ಗಿಪ್ಸ್ ಎಲ್ಲ ಕಟ್ ಮಾಡಿ ಎಲ್ಲ ಈ ಮೂಕ ಪ್ರಾಣಿಗಳಿಗೆ ಏನೋ ಒಂಚೂರು ಡೊನೇಷನ್ ಆ ಥರ ಕೊಟ್ಟರೆ ನಮಗೂ ಪುಣ್ಯ ಬರುತ್ತೆ, ಅವನು ಸಾಕ್ದಂಗಾಗತ್ತೆ. ಸೊ ಎಲ್ಲರೂ ಒಂದ್ಸಲಿ ವಿಸಿಟ್ ಮಾಡಿ ಅಂತ ಕೇಳ್ಕೊತೀನಿ. ತುಂಬ ಖುಷಿ ಆಯಿತು. Thank you so much. ಎಲ್ಲರಿಗೂ ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ಸಮೃದ್ಧ ಅಂತ. ನಾನು ಕುಮಾರಸ್ವಾಮಿ ಲೇಔಟಿಂದ ಬಂದಿದ್ದೀನಿ. ನಾನಿಲ್ಲಿ ಗೋಶಾಲೆಗೆ ಬಂದಿದ್ದೆ. ಇಲ್ಲಿ ತುಂಬ ಖುಷಿ ಆಯಿತು. ಸುಮಾರು ಹಸುಗಳಿದ್ವು, ಎಲ್ಲ ಆಟ ಆಡ್ತಿದ್ವು, ಚೆನ್ನಾಗಿತ್ತು. ಬರ್ತಡೇನಲ್ಲೂ ಬರಬೇಕು ಅಂತ ಅನಿಸ್ತಿದೆ. ಧನ್ಯವಾದ.